ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ರಣ್ಣ.
ಇದೊಂದು Ashok Leyland Dosth ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
Hello sir.
ಎಷ್ಟು ಮಾಡಲ್ಲ ಗಾಡಿ ಇದು?
ಗಾಡಿ ಎರಡು ಸಾವಿರದ ಹದಿನಾರು.
ಓನರ್ ಎಷ್ಟು ಇದ್ದಾರೆ?
ಓನರ್ ಮೂರು ಆಗ್ಯಾವ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಐತ್ರಿ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಗಾಡಿ ಮೇಲೆ ಏನು ಲೋನ್ ಇಲ್ಲ ರೀ, ಗಾಡಿ ಕ್ಯಾಶ್.
ಗಾಡಿ ರೀಡಿಂಗ್ ಆಗಿರೋದು ಎಷ್ಟು?
ದೀಡ್ ಲಕ್ಷ ರನ್ನಿಂಗ್ ಆಗೈತೆ ರೀ.
ಟೈರ್ಗಳನ್ನ?
ಒಂದು ಟೈರ್ ಏಯ್ಟಿ ಪರ್ಸೆಂಟ್ ಅದಾವ ರೀ ನಾಲ್ಕು.
ಯಾವುದು ದೋಸ್ತ್ ಪ್ಲಸ್ ಎಲ್ ಎಸ್?
ಹಾಂ ರೀ.
ಯಾವುದು ಗಾಡಿ ಇದು ದೋಸ್ತಲ್ಲಿ?
ದೋಸ್ತ್ ರೀ.
Dost plus L S?
L S ರೀ.
L S.
ಹಾಂ.
ಪವರ್ ಸ್ಟೇರಿಂಗ್ ಬರ್ತದಾ?
ಸಾದಾ ಸ್ಟೇರಿಂಗ್ ಐತ್ರಿ.
ಸಾಧಾರಣ.
ಹಾಂ ರೀ.
ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಐತಾ ಒಳಗಡೆ?
ಮ್ಯೂಸಿಕ್ ಪ್ಲೇಯರ್ ಐತ್ರಿ.
ಇದೆಯಾ?
ಹಾಂ.
ಇನ್ನೇನಾದ್ರು ಹಾಕ್ಸಿದ್ರೆ ಎಕ್ಸ್ಟ್ರಾ ಗಾಡಿಗೆ?
ಗಾಡಿಗೆ ಎಷ್ಟ ರೀ, ಪೋ ಸಾದಾ ಸ್ಟೇರಿಂಗ್ ಐತ್ರಿ, ಏಯ್ಟಿ ಪರ್ಸೆಂಟ್ ಟೈರ್ ಅದಾವ ರೀ.
ಹ್ಞೂ.
ದೀಡ್ ಲಕ್ಷ ರನ್ನಿಂಗ್ ಐತ್ರಿ.
ಹ್ಞೂ.
ಡಾಕ್ಯುಮೆಂಟ್ಸ ಒಂದು ಮ ಒಂದೊಂದು ಮಂತ್ ಆಗ್ಯಾವ ರೀ ತುಂಬಿ.
ಹೌದಾ? ಗಾಡಿಗೆ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗಿರಲ್ಲ?
ಏನೂ ಇಲ್ರಿ.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದು ಗೋಕಾಕ್ ರೀ.
ಗೋಕಾಕ್.
ಬೆಳಗಾವಿ ಡಿಸ್ಟಿಕ್, ಗೋಕಾಕ್ ತಾಲೂಕು ರೀ, ಘಟಪ್ರಭಾ ಅಂತೇಳಿ ಒಂದು ಹಳ್ಳಿ ರೀ.
ಹಾಂ, ಘಟಪ್ರಭಾ ಅಂತನಾ?
ಹಾಂ ರೀ, ಘಟಪ್ರಭಾ ಅಂತ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು ಹಿಂದ್ಗಡೆ?
ಹಾಂ, ಎಲ್ಲ ಕ್ಲಿಯರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಇದು?
ಹದಿನೇಳು ಕೊಡತ್ರಿ.
ಹದಿನೇಳು?
ಹಾಂ ರೀ.
ಎಲ್ಲಿ ಬರ್ತದೆ ಲೊಕೇಶನ್, ಘಟಪ್ರಭಾನ?
ಹಾಂ, ಘಟಪ್ರಭಾ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಫೋರ್ ಟ್ವೆಂಟಿ ಹೇಳ್ತೀರಿ.
Four twenty?
ಹಾಂ ರೀ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ತ್ರೀ ಏಯ್ಟಿ ತನಕ ಮಾಡಿ ಕೊಡ್ತೀವಿ ರೀ.
ಒಂದು ತ್ರೀ ಏಯ್ಟಿ ಮಾಡಿಕೊಡ್ತೀರಾ?
ನಿಮ್ಮ ಚಾನಲ್ ವತಿಯಿಂದ ಬಂದ್ರೆ ತ್ರೀ ಏಯ್ಟಿ ತನಕ ಮಾಡಿ ಕೊಡ್ತೀವಿ.
ಮೂರು ಎಂಬತ್ತು. ಮಾಡಲ್ ಎಷ್ಟು ಅಂದರೆ?
ಮಾಡಲ್ ಎರಡು ಸಾವಿರದ ಹದಿನಾರು.
ಎರಡು ಸಾವಿರದ ಹದಿನಾರು, ಮೂರು ಎಂಬತ್ತು.
ಹಾಂ ರೀ, ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡ್ಬೋದು ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೇವೆ ನಾ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ. ಹಾಂ, ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ನಿಮ್ಮ ಚಾನಲ್ ವತಿಯಿಂದ ಬಂದ್ರೆ.
Thank you.
ಹಾಂ.